ಮಳವಳ್ಳಿ ಸರ್ಕಾರಿ ಶಾಲೆಗಳ ಜೊತೆ ಶಿಕ್ಷಣದ ಉನ್ನತೀಕರಣವಾದಾಗ ಮಾತ್ರ ಸದೃಢ ಸ್ವಾಭಿಮಾನಿ ಭಾರತ ನಿರ್ಮಾಣ ಸಾಧ್ಯ ಎಂದು ಮಾಜಿ ಸಚಿವ, ಬಿಜೆಪಿ ಹಿರಿಯ ನಾಯಕ ಸಿಟಿ ರವಿ ಹೇಳಿದ್ದಾರೆ. ಮಳವಳ್ಳಿ ಪಟ್ಟಣದ ಸವಿರುಚಿ ಹೋಟೆಲ್ ಸಭಾಂಗಣದಲ್ಲಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಸಮಯದಲ್ಲಿ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ಮತ್ತು ಸುಧಾರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಸರ್ಕಾರಿ ಶಾಲೆಗಳ ಉನ್ನತೀಕರಣದ ಹೆಜ್ಜೆಗಳು ಕುರಿತು ವಿಚಾರಗೋಷ್ಠಿ, ಚಂದ್ರೋದಯ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಮತ್ತು ಚಂದ್ರಶೇಖರ ದಡದಪುರ ಅವರಿಗೆ ಅಭಿನಂದನಾ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಒಂದು ಕಾಲದಲ್ಲಿ ಶೇಕಡಾ ಮೂವತ್ತೈದರಷ್ಟು ಟಿಡಿಪಿ ದರದೊಂದಿಗೆ ಎಲ್ಲರಿಗೂ ಉದ್ಯೋಗಾವಕಾಶಗಳು ನೀಡುವ ಸ್ವಾಭಿಮಾನಿ ದೇಶ ನಿರ್ಮಾಣ ಹೊಂದಿದ ಭಾರತೀಯರಲ್ಲಿ ಕೀಳರಿಮೆ ಮೂಡಿಸಿ ಇಡೀ ದೇಶದ ಜನರನ್ನ ಕುಗ್ಗಿಸಲೆಂದೇ ಬ್ರಿಟಿಷರು ಜಾರಿಗೆ ತಂದ ಮಕಾಲೆ ಶಿಕ್ಷಣವನ್ನೇ ಈಗಲೂ ಅಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಅಳವಡಿಸಿಕೊಂಡು ಬಂದಿದ್ದು, ಇದರಿಂದ ದೇಶದ ಟಿಡಿಪಿ ದರ ಶೇಕಡಾ ಏಳಕ್ಕೆ ಕುಸಿದಿರುವುದರ ಜೊತೆಗೆ ನಿರುದ್ಯೋಗ, ಮೌಲ್ಯಾಧಾರಿತ ಸ್ವಾಭಿಮಾನಿ ಶಿಕ್ಷಣ ಬದಲಾಗಿ ನಿರಾಭಿಮಾನ ಬೋಧನೆಯೇ ತುಂಬಿ ಹೋಗಿದ್ದು, ಕೃಷ್ಣದೇವರಾಯ ಗ್ರೇಟ್ ಎನ್ನುವ ಬದಲಾಗಿ ಹೈದರಾಲಿ ಗ್ರೇಟ್ ಎಂದು ಓದುವಂತಾಗಿದೆ ಎಂದು ವಿಷಾದಿಸಿದರು. ಈ ನಿಟ್ಟಿನಲ್ಲಿ ಶಾಲೆಗಳ ಉನ್ನತೀಕರಣದ ಜೊತೆಗೆ ಶಿಕ್ಷಣ ನೀತಿ ಸಹ ಉನ್ನತೀಕರಣವಾಗಬೇಕಿದ್ದು, ಈ ಕುರಿತು ಸುದೀರ್ಘ ಚಿಂತನೆ ನಡೆಯಬೇಕಿದೆ ಎಂದು ತಿಳಿಸಿದರು. ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಹರೀಶ್ ರಾಮಸ್ವಾಮಿ ಅವರು ಅಧ್ಯಕ್ಷತೆ ವಹಿಸಿದ್ದ ಕಾರ್ಯಕ್ರಮದಲ್ಲಿ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ಮತ್ತು ಸುಧಾರ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಸುಧಾಕರ್ ಹೊಸಹಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಾಂಡವಪುರ ತಹಸೀಲ್ದಾರ್ ಎಸ್ ಸಂತೋಷ್, ಅಚೀವರ್ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ಚಂದ್ರೋದಯ ಚಾರಿಟಬಲ್ ಟ್ರಸ್ಟ್ನ ಸ್ಥಾಪಕ ರೂವಾರಿಗಳು ಆದ ಚಂದ್ರಶೇಖರ್ ದಡದಪುರ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಚಂದ್ರಶೇಖರ ದಡದಪುರ ಹಾಗೂ ಶ್ರೀಮತಿ ಅವರನ್ನ ಸಮಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಅಚೀವರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅನ್ನ ಏನು ಇನ್ನೊಬ್ಬ ಸಾರಥಿ ನಮ್ಮ ಡಾಕ್ಟರ್ ಮನು ಗುರುವಾರೆ ಅವರನ್ನ ಸೇರಿಸಿಕೊಂಡು ಇಡೀ ಜಿಲ್ಲೆಯ ಕೋವಿಡ್ ನ ನಿರ್ವಹಣೆಯ ಸಂದರ್ಭಕ್ಕೆ ಹೆಗಲು ಕೊಟ್ಟದ್ದು ನಮ್ಮ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿಯ ಒಂದು ಹೆಗ್ಗಳಿಕೆ. ಆಗ ಜಿಲ್ಲಾಧಿಕಾರಿಗಳಾಗಿದ್ದವರು ಎಲ್ಲ ಶೈಕ್ಷಣಿಕ ಶಾಲೆ ಅನಂತರದಲ್ಲಿ ಬಳಸ್ಕೊಂಡ್ರು ಕೂಡ ಮುಂದೆ ಬಂದದ್ದು ಮೊದಲ ಶಾಲೆ ಅಂದ್ರೆ ಅದು ಅಚೀವರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್. ಹಾಗಾಗಿ ಇಂಥ ಪರಂಪರೆ ನಮ್ಗೆ ಹೇಗೆ ಬರ್ತದೆ ಹೇಗೆ ಬರ್ತದೆ ಅಂದ್ರೆ ಈ ನೆಲದ ಮೂಲ ಸ್ವತ್ವವನ್ನ ಅರಿತ ಶಿಕ್ಷಣ ಮಾತ್ರ ಈ ರೀತಿಯ ಗುಂಡಿಗೆಯನ್ನು ತೆರೆದಿಡ್ಲಿಕ್ಕೆ ಸಾಧ್ಯ. ದಾಸ್ಯದ ಶಿಕ್ಷಣವನ್ನು ನಮ್ಮದು ಅಂತ ಒಪ್ಕೊಳ್ಳಿಕ್ಕಾಗಲ್ಲ. ನಮ್ಮ ತನ ಗೊತ್ತಿಲ್ಲದ ಈಗ ನಾಯಿಯ ಎದೆಯಲ್ಲಿ ಹಾಲಿದ್ರೆ ಟೀ ಮಾಡ್ಲಿಕ್ಕೂ ಆಗೋದಿಲ್ಲ, ಕಾಫಿ ಮಾಡ್ಲಿಕ್ಕೂ ಆಗೋದಿಲ್ಲ, ಅಮೃತ ಅದನ್ನು ಸ್ವೀಕಾರ ಮಾಡ್ಲಿಕ್ಕೂ ಆಗೋದಿಲ್ಲ. ಹಂಗಂತ ನಾಯಿಗೆ ಯೂಸ್ ಆಗ್ತದೆ ಅದು. ನಾಯಿಗೇನು ಆನಂದ್ ಗೌಡ್ರು ನೋಡ್ತಾ ಅಂತ ಅಂಥದ್ದೊಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಶಿಕ್ಷಣವನ್ನ ನಾವು ಪ್ರಾರಂಭ ಮಾಡಿದ್ವಿ. ಅಂದ್ರೆ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ಸಮಿತಿಯಲ್ಲಿ ಪ್ರಭಾವಿತ ಶಿಕ್ಷಣ ಮಂತ್ರಿ ಇದ್ದಾಗ, ಮಾನ್ಯ ನಾಗೇಶ್ ಅವರಂತ ಶಿಕ್ಷಣ ಮಂತ್ರಿಗಳಿದ್ದಾಗ ಇಡೀ ಶೈಕ್ಷಣಿಕ ವಲಯದ ಜೊತೆ ಅವ್ರದ್ದೊಂದು ಸಂಬಂಧವನ್ನು ನಾವು ಜೋಡಿಸಿದ್ವಿ ಇದೇ ಅಚೀವರ್ಸ್ನ ಮೂಲಕ. ಎಂಟು ಬಾರಿ ಜಿಲ್ಲೆಗೆ ಒಬ್ರು ಹಾಲಿ ಶಿಕ್ಷಣ ಸಚಿವರು ಬರೋದು, ಅವ್ರು ಒಂಬತ್ತನೇ ಬಾರಿ ಕೇಳಿದ್ರು, ಸುಧಾಕರ್ ಮತ್ತೆ ಎಷ್ಟು ಸತಿ ಕರಿತೀರಿ ನೀವು ಜಿಲ್ಲೆಗೆ ಅಂತ. ನಾವ್ ಹೇಳಿದ್ವಿ, ಈ ಜಿಲ್ಲೆ ಇಡೀ ರಾಷ್ಟ್ರದಲ್ಲಿ ತನ್ನದೇ ಆದಂತ ಇತಿಹಾಸವನ್ನು ಹೊಂದಿದೆ, ಹಾಗಾಗಿ ನಿಮ್ಮಂತ ಪುಣ್ಯಾತ್ಮರು ಶೈಕ್ಷಣಿಕ ವೃದ್ಧಿಗೋಸ್ಕರ ಇಲ್ಲಿಗೆ ಬಂದ್ರೆ ಈ ಜಿಲ್ಲೆ ಅಭಿವೃದ್ಧಿ ಆಗ್ತದೆ ಅಂತ. ಹಂಗಿದ್ರೆ ಅಚೀವರ್ಸ್ ಮತ್ತೆ ಕರಿಬೇಡಿ ಅಂದ್ರು. ಯಾಕಂದ್ರೆ ಅಚೀವರ್ಸ್ಗೆ ದಿನಗಟ್ಟಲೆ ಇರ್ಸ್ಕೊಂಡ್ಬಿಟ್ಟಿದ್ರು ನಮ್ಮ ಮನುಗರ್ವಾಲೆ ಅವರನ್ನ. ಹಾಗಾಗಿ ಯಾಕೆ ನಾನು ಅಚೀವರ್ಸ್ ಅಚೀವರ್ಸ್ ಒತ್ತಿ ಹೇಳಿದೆ, ಮಳವಳ್ಳಿನಲ್ಲಿ ಶಾಲೆ ಇದೆ, ಬೇರೆ ಕಡೆ ಇದೆ. ನಾ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಕಲಿಯುವ ಶಿಕ್ಷಣ ಈ ನೆಲದ ಪರಂಪರೆಯನ್ನ ಪ್ರಜ್ವಲಿಸುವ ರೀತಿ ಇರ್ಬೇಕಂತ. ಈ ಏನು ಚಂದ್ರಶೇಖರ್ ನೇತೃತ್ವದ ಶಾಲೆ ಅಂಥದ್ದೊಂದು ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಇದೆ. ಹಾಗಾಗಿ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ನಾವು ಅವರನ್ನ ಈ ಅದು ಸ್ನೇಹಿತರ ಶಾಲೆ ಅಂತಲ್ಲ, ಸ್ನೇಹಿತರ ಶಾಲೆ ಅದು ಒಂದು ಅಭಾವ ಬಾಂಧವ್ಯ ಇರ್ತದೆ. ಆದ್ರೆ ಅದು ಅದರ ಸಾಮಾಜಿಕ ತಾತ್ಪರ್ಯ ಏನು, ಸಾಮಾಜಿಕ ಹೆಗ್ಗಳಿಕೆ ಏನು, ಅದರ ಧ್ಯೇಯೋದ್ದೇಶ ಏನು, ಅದು ಬಹಳ ಮುಖ್ಯ ಆಗ್ತದೆ. ಇಡೀ ಪ್ರಜೆಗಳಿಗೆ ಹಕ್ಕುಗಳನ್ನು ಕೊಟ್ಟಿದೆ. ಹಕ್ಕುಗಳನ್ನ ಎಲ್ಲಿಂದ ತೆಗೆದುಕೊಂಡ್ರಿ ಅಂತ ಕೇಳಿದ್ರೆ, it has been borrowed from America. ಅಮೆರಿಕದ ದೇಶ ಉಗಮ ಆಗುವ ಸಾವಿರಾರು ವರ್ಷಗಳ ಹಿಂದೆ ಯಜುರ್ವೇದದಲ್ಲಿ all are equal under food and shelter ಅಂತಿದೆ. ಅಂದ್ರೆ ನಾ ನಮ್ಮಿಂದ ಈ ನೆಲದಿಂದ ಹೋದ ವಿಷಯ ಸಂಗತಿಗಳನ್ನ ಪರಕೀಯ ಮನೋಭಾವದಿಂದ, ದಾಸ್ಯದ ಮನೋಭಾವದಿಂದ ಅಲ್ಲಿಂದ ಎರವಲು ಪಡೆದು ನಾವು ಕಟ್ಕೊಳ್ತಾ ಇದ್ದೀವಿ, ಕಂಡ್ಕೊಳ್ತಾ ಇದ್ದೀವಿ ಅನ್ನುವ ದಾಸ್ಯದ ಚಿಂತನೆ ಈ ಶಿಕ್ಷಣದ ಪ್ರಭಾವದಿಂದ, ಅದರಲ್ಲೂ ಇಂಗ್ಲಿಷರ ಒಡೆದು ಆಳುವ ಶಿಕ್ಷಣದ ಧ್ಯೇಯೋದ್ದೇಶದಿಂದ ನಮ್ಮ ನಾಡನ್ನ ತಪ್ಪು ಬಿಟ್ಟಿದೆ. ಆದ್ರೆ ನಮ್ಮ ಶಿಕ್ಷಣ ಎಂಥದ್ದು? ಉದಾಹರಣೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನನಗೆ ಹಿಂದೂ ಸಮಾಜದ ಜೊತೆ ಕೆಲವೊಂದು ಅಸ್ಪೃಶ್ಯತೆ, ಜಾತೀಯತೆ ಈ ಕಾರಣಕ್ಕೊಂದಷ್ಟು ಭೇದ ಭಾವ ಭಿನ್ನತೆಗಳಿದ್ರು ರಾಷ್ಟ್ರದ ವಿಷಯ ಬಂದ್ರೆ ನನ್ನ ಪ್ರಾಣವನ್ನು ಅರ್ಪಣೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ. ಅಂಬೇಡ್ಕರ್ ಪಡೆದುಕೊಂಡ ಭಾರತೀಯ ನೆಲೆಯ ಶಿಕ್ಷಣ ಏನಂದ್ರೆ, ಈ ನೆಲವನ್ನ ರಕ್ಷಣೆ ಮಾಡ್ಲಿಕ್ಕೆ ನಾನು ಪ್ರಾಣ ಕೊಡ್ತೀನಿ ಅಂತ.
ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿ ವಾಜಪೇಯಿ ಅವರು ಹಾಸ್ಪಿಟ್ಲ್ಗೆ ಹೋಗ್ತಾರೆ ಗಾಯಾಳುಗಳನ್ನ ನೋಡ್ಲಿಕ್ಕೆ. ಅಜಿತ್ ಸಿಂಗ್ ಅನ್ನುವ ಒಬ್ಬ ಯೋಧ, ಪ್ರಧಾನಮಂತ್ರಿಗಳೇ ನೀವು ಇಲ್ಲಿಂದ ಹೋದ ಮೇಲೆ ಜಗತ್ತಿಗೆ ಒಂದು ವಿಷಯ ಹೇಳ್ಬೇಕು. ಏನದು ವಿಷಯ ಅಂದ್ರೆ, ಕಾರ್ಗಿಲ್ ಯುದ್ಧದಲ್ಲಿ ಭಾರತೀಯ ಸೇನೆಯ ಯಾವುದೇ ಸೈನಿಕನ ಬೆನ್ನಿಗೆ ಒಂದು ಗುಂಡು ತಾಗಿಲ್ಲ, ತಾಗಿದ ಎಲ್ಲ ಗುಂಡುಗಳು ಎದೆಗೆ ತಾಗಿದ್ವು ಅಂತ. ಅಂದ್ರೆ ಎದೆಯನ್ನ ತೋರಿಸುವ ವೀರ ಪರಂಪರೆಯನ್ನ ಈ ನೆಲ, ನಾಡು, ಸಂಸ್ಕೃತಿ ಜಗತ್ತಿಗೆ ಕಟ್ಕೊಟ್ಟಿದೆ ಅಂತ. ಇಂಥ ಶಿಕ್ಷಣದ ಮಡಿವಂತಿಕೆಯನ್ನು ಹೊಂದಿದ್ದಂತ ಭಾರತ ಅಲ್ಲಲ್ಲಿ ಬೇರೆ ಬೇರೆಯ ಕೆಲವು ಕ್ಷುಬ್ಧ, ಕ್ಷಿಪ್ರ, ತಾತ್ಕಾಲಿಕ ಯೋಜನೆಗಳ ಕಾರಣಕ್ಕಾಗಿ ಈ ಪರಂಪರೆಯನ್ನೇ ಮರೆತ ಶಿಕ್ಷಣ ವ್ಯವಸ್ಥೆ ರೂಪಿಸ್ಕೊಂಡಿರುವ ಕಾರಣಕ್ಕಾಗಿ ನಾವೆಲ್ಲ ಸ್ನೇಹಿತರು ಸೇರಿ ಈ ರಾಜ್ಯ ಶೈಕ್ಷಣಿಕ ದಿಕ್ಸೂಚಿ ಮತ್ತು ಸುಧಾರಣಾ ಸಮಿತಿಯ ಒಂದು, ಒಂದು ತಂಡವನ್ನು ಕಟ್ಕೊಂಡು ಇಡೀ ರಾಜ್ಯದಲ್ಲಿ ಅಲ್ಲಲ್ಲಿ, ಉದಾಹರಣೆಗೆ ಕೋವಿಡ್ನಂಥ ಸಂದರ್ಭದಲ್ಲಿ ಇದೇ.
ಸ್ವಾಭಾವಿಕವಾಗಿಯೇ ಉದ್ಯೋಗಿ ಆಗುವಂಥ ಆತ್ಮವಿಶ್ವಾಸದ ಶಿಕ್ಷಣವನ್ನು ಅಲ್ಲಿ ಕೊಡ್ತಾ ಇದ್ರು. ಹಾಗಾಗಿ ನಮಗೆ ನಿರುದ್ಯೋಗ ಅನ್ನೋದು ಇರಲಿಲ್ಲ. ಭಾರತದ ಜಿ ಡಿ ಪಿ ಈಗ ನಾವು ಸೆವೆನ್ ಪಾಯಿಂಟ್ ಏಯ್ಟ್ ಅಂದರೆ ನಾವು ಖುಷಿ ಪಡ್ತೀವಿ. ಅವತ್ತಿನ ಕಾಲದಲ್ಲಿ ಜಗತ್ತಿನ ವ್ಯಾಪಾರದಲ್ಲಿ ಪ್ರತಿಶತ ಮೂವತ್ನಾಲ್ಕು ಪ್ರತಿಶತ ಅಂದರೆ ತರ್ಟಿ ಫೋರ್ ಪರ್ಸೆಂಟ್ ಭಾರತವೇ ಅತಿಕ್ರಮಿಸಿಕೊಂಡು ಬಿಟ್ಟಿತ್ತು ಅಥವಾ ವ್ಯಾಪಿಸಿ ಬಿಟ್ಟಿತ್ತು. ಅತಿಕ್ರಮಿಸಿ ಅಂದರೆ ತಪ್ಪಾಗತ್ತೆ, ವ್ಯಾಪಿಸಿ ಬಿಟ್ಟಿತ್ತು. ವಿತೌಟ್ ಎಜುಕೇಶನ್ ಹೇಗೆ ಸಾಧ್ಯ? ಶಿಕ್ಷಣ ಇತ್ತು, ಆ ಶಿಕ್ಷಣ ಸ್ವರೂಪ ಬದಲಿತ್ತು. ಒಬ್ಬ ಬ್ರಿಟಿಷ್ ಸರ್ವೇಕ್ಷಣಾ ಅಧಿಕಾರಿ ಮನ್ರೋ, ಬಹುಶಃ ಅವನ ಹೆಸರು ಥಾಮಸ್ ಮನ್ರೋ, ಮೆಡ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಸರ್ವೇಕ್ಷಣಾ ಅಧಿಕಾರಿಯಾಗಿ ಕೆಲಸ ಮಾಡ್ತಿರ್ತಾನೆ. ಅವನು ಸರ್ವೆ ಮಾಡಿದ ಒಂದು ರಿಪೋರ್ಟ್ ಕಳಿಸ್ತಾನೆ ಮೆಡ್ರಾಸ್ ಪ್ರೆಸಿಡೆನ್ಸಿಯ ಕುರಿತಾಗಿ. ಅವನ ವರದಿ ಬ್ರಿಟಿಷ್ ಇಂಡಿಯನ್ ಲೈಬ್ರರಿಯಲ್ಲಿ ಇವತ್ತಿಗೂ ದಾಖಲೆಗಳು ಲಭ್ಯ ಇದೆ. ಅವನು ಹೇಳ್ತಾನೆ, ಮೆಡ್ರಾಸ್ ಪ್ರೆಸಿಡೆನ್ಸಿಯಲ್ಲಿ literacy rate ninety seven percent, ಎಂಟುನೂರ ಹತ್ತೊಂಬತ್ತರಲ್ಲಿ literacy rate ninety seven percent, ಮೆಟ್ರಿಕ್ಕಿಗೆ ಸಮನಾಗಿರುವಂಥ ಶಿಕ್ಷಣ ಸೆವೆಂಟಿ ಪರ್ಸೆಂಟ್ ಎಬೋ ಅಂತ ಹೇಳ್ತಾರೆ. ಆಗ ಇಲ್ಲದೇ ಇದ್ದಿದ್ದು ಇಂಗ್ಲಿಷ್ ಮಾತ್ರ. ಆಗ ಶಿಕ್ಷಣದ ಭಾಗ ಉನ್ನತೀಕರಣದ ಕುರಿತಾಗಿ ನಾವು ಚರ್ಚೆ ನಡೆಸಬೇಕಾ, ಶಿಕ್ಷಣದ ಉನ್ನತೀಕರಣದ ಬಗ್ಗೆ ನಾವು ಚರ್ಚಿಸಬೇಕಾ? ಶಿಕ್ಷಣದಲ್ಲಿ ಒಂದು ಭಾಗ ಶಾಲೆ, ಒಂದು ಭಾಗ ಶಿಕ್ಷಕರು, ಒಂದು ಭಾಗ ವಿದ್ಯಾರ್ಥಿಗಳು, ಒಂದು ಭಾಗ ಸಿಲೆಬಸ್. ಆದರೆ ನಾವು ಸಮಗ್ರ ಬದಲಾವಣೆಯನ್ನು ಬಯಸೋದಾದರೆ ಬರೀ ಶಾಲೆಯ ಬಗ್ಗೆ ಮಾತ್ರ ಆಲೋಚಿಸಬಾರ್ದು, ಶಿಕ್ಷಣದ ಉನ್ನತೀಕರಣದ ಬಗ್ಗೆ ಚಿಂತಿಸಬೇಕಾದ ಅವಶ್ಯಕತೆ ಇದೆ. ಮೆಕಾಲೆ ಪ್ರೇರಿತ ಶಿಕ್ಷಣ ವ್ಯವಸ್ಥೆಯನ್ನು ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ ಭಾರತದಲ್ಲಿ ಸ್ವತಂತ್ರ ನಂತರವೂ ಕೂಡ ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ, ಸಣ್ಣ ಪುಟ್ಟ ಬದಲಾವಣೆಯೊಂದಿಗೆ, ಸಮಗ್ರ ಬದಲಾವಣೆಯೊಂದಿಗೆ ಅಲ್ಲ. ಮೆಕಾಲೆ ಭಾರತಕ್ಕೆ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸೋಕೆ ಮುಂಚೆ ಭಾರತದಲ್ಲಿ ಶಿಕ್ಷಣ ಇರಲಿಲ್ವಾ? ಕೆಲವರು ಹೇಳ್ತಾರೆ ಬ್ರಿಟಿಷರು ಬಂದಿದ್ರಿಂದಲೇ ನಮಗೆ ಶಿಕ್ಷಣ ಸಿಕ್ತು. ಬ್ರಿಟಿಷರು ಬಂದ ನಂತರ ಇಂಗ್ಲಿಷ್ ಭಾಷೆಯ ಶಿಕ್ಷಣ ನಮಗೆ ಸಿಕ್ಕಿದ್ದು ನಿಜ, ಆದರೆ ಶಿಕ್ಷಣವೇ ಇರಲಿಲ್ಲ ಅನ್ನೋದು ಅದೊಂದು ಅಪ್ಪಟವಾಗಿರ್ತಕ್ಕಂಥ ಸುಳ್ಳು. ಮುಂಚೆ ಇದ್ದ ಶಿಕ್ಷಣ ಗುರುಕುಲ ಮಾದರಿಯ ಶಿಕ್ಷಣ ಇತ್ತು. ಅರವತ್ನಾಲ್ಕು ವಿದ್ಯೆಗಳನ್ನು ಅಲ್ಲಿ ಕಲಿಸ್ತಾ ಇದ್ರು, ಜೀವನ ಕೌಶಲ್ಯದ ವಿದ್ಯೆಗಳನ್ನು ಅಲ್ಲಿ ಕಲಿಸ್ತಾ ಇದ್ರು. ಹಾಗಾಗಿಯೇ ಭಾರತದಲ್ಲಿ ಯಾರೂ ನಿರುದ್ಯೋಗಿಗಳಿರಲಿಲ್ಲ. ಆಗ ಡಿಗ್ರಿ ಸರ್ಟಿಫಿಕೇಟ್ ಕೊಡೋ ಪದ್ಧತಿ ಇರಲಿಲ್ಲ. ಆದರೆ ಪ್ರತಿಯೊಬ್ಬನೂ ಕೂಡ.